ರಾಜ್ಯ ಕಾಂಗ್ರೆಸ್ಸಿನಲ್ಲಿ ಶಾಸಕಾಂಗ ಪಕ್ಷದ ಸಭೆಯಾದ ಮೇಲೆ ಅಸಮಾಧಾನದ ಕಿಡಿ ಕೊತ ಕೊತನೇ ಹೊತ್ತಿ ಉರಿತಾ ಇದೆ. ಅಂದ್ರೆ ಸಭೆಯಲ್ಲಿ DCM DK Shivakumar ಅವರು ಬಳಸಿದಂತ ಅದೊಂದು ಪದ ನೋಡಿ ಕಂಪ್ಲೀಟ್ ಸೀನ್ ಚೇಂಜ್ ಮಾಡಿಬಿಟ್ಟಿದೆ. ಇನ್ನು ಇವೆಲ್ಲ ಆದ ಮೇಲೆ ಕಾಂಗ್ರೆಸ್ಸಿನ ರಾಜ್ಯ ಉಸ್ತುವಾರಿ ಆಗಿರುವಂತಹ ಸುರ್ಜೇವಾಲಾ ಅವರು DCM DK Shivakumar ಅವರನ್ನ ಅಯ್ಯೋ ಅಧ್ಯಕ್ಷರೇ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರಂತೆ. ಈ ಬಗ್ಗೆ ಒಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಡಿಕೆಶಿಯನ್ನ ತರಾಟೆಗೆ ತೆಗೆದುಕೊಂಡ್ರ ಉಸ್ತುವಾರಿ ಸುರ್ಜೇವಾಲಾ ಅನ್ನುವ ಪ್ರಶ್ನೆ ಈಗ ಎದುರಾಗ್ತಿದೆ. ಇದು ಕಾಂಗ್ರೆಸ್ ಪಾಳೆಯದ ಪಕ್ಕಾ ಇನ್ಸೈಡ್ ಖದರ್. CLP ಸಭೆಯಲ್ಲಿ ಲಕ್ಷ್ಮಿಯನ್ನ ಹಾಡಿ ಹೊಗಳಿದ್ದ dk shivakumar ಈ ವೇಳೆ ಮಧ್ಯ ಪ್ರವೇಶಿಸಿ ರಾದಾಂತವನ್ನ ಎಬ್ಬಿಸಿದ್ರು ಸತೀಶ್ ಜಾರಕಿಹೊಳಿ. ಇನ್ನು ಮೈಕ್ ನ ಕಸಿದು ಡಿಕೆಶಿಗೆ ನೇರವಾಗಿನೇ ವಾರ್ನಿಂಗ್ ಅನ್ನ ಕೊಟ್ಟಿದ್ರು ಸತೀಶ್ ಜಾರಕಿಹೊಳಿ. ಇನ್ನು ಈ ಸೀನ್ ಆದ್ಮೇಲೆ ಡಿಕೆಶಿ ಮತ್ತು ಸುರ್ಜೇವಾಲಾ ಇಂಡೋರ್ ಮೀಟಿಂಗ್ ಅನ್ನ ನಡೆಸಿದಾರಂತೆ. ಈ ವೇಳೆ ಡಿಕೆಶಿ ವಿರುದ್ಧ ಉಸ್ತುವಾರಿ ಸುರ್ಜೇವಾಲಾ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸವನ್ನ ಮಾಡಬೇಡಿ, ಈಗಾಗಲೇ ನಿಮ್ಮ ವಿರುದ್ಧ ಮಿನಿಸ್ಟರ್ ಜಾರಕಿಹೊಳಿ ಫುಲ್ ಕೋಪದಲ್ಲಿದ್ದಾರೆ, ನೀವು ವಿನಾಕಾರಣ ಕೆಣಕುವಂತ ಕೆಲಸ ಯಾಕೆ ಮಾಡ್ತಿದ್ದೀರಿ ಅನ್ನೋದ ಕೇಳಿದಾರಂತೆ. ಇನ್ನು ಸತೀಶ್ ಜಾರಕಿಹೊಳಿಯನ್ನ ಪ್ರವೋಕ್ ಮಾಡಬೇಡಿ, ಡಿಕೆಶಿಗೆ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಲಹೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಬೆಂಕಿ ಬಿರುಗಾಳಿನೇ ಎದ್ದು ಬಿಟ್ಟಿದೆ. ಇದರ ನಡುವೆ ಡಿಕೆಶಿಯನ್ನ ತರಾಟೆಗೆ ತೆಗೆದುಕೊಂಡು ಬಿಟ್ರ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯಾಗಿರುವಂತಹ randeep singh surjewala ಅವರನ್ನು ಪ್ರಶ್ನೆಗಳು ಎದುರಾಗ್ತಿದೆ. ಯಾಕಂದ್ರೆ ಇತ್ತೀಚೆಗಷ್ಟೇ ಕಾಂಗ್ರೆಸ್ಸಿನ CLP ಸಭೆ ನಡೆದಿತ್ತು. ಈ ಸಭೆಯಲ್ಲಿ ಏನಾಗಿತ್ತು ಗೊತ್ತಾ? DCM DK Shivakumar ಅವರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಬೆಳಗಾವಿಯ ಡಿಸಿಸಿ ಕಚೇರಿ ನಿರ್ಮಾಣ ವಿಚಾರವಾಗಿ ಫುಲ್ ಹಾಡಿ ಹೊಗಳಿದ್ರು. ಆ ನಿರ್ಮಾಣದ ಕಂಪ್ಲೀಟ್ ಕ್ರೆಡಿಟ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕೊಟ್ಟಿದ್ರು. ಆಗಲೇ ಶುರುವಾಯ್ತು ನೋಡಿ. ಈ ವೇಳೆಯಲ್ಲೇ ಮಧ್ಯ ಪ್ರವೇಶಿಸಿ ರಾದಾಂತವನ್ನ ಎಬ್ಬಿಸಿದ್ರು ಸತೀಶ್ ಜಾರಕಿಹೊಳಿ ಅವರು. ಅದು ಹೇಗಾಗುತ್ತೆ ಒಬ್ಬರಿಗೆ ಕ್ರೆಡಿಟ್ ಅನ್ನ ಕೊಡೋದು, ಇದು ಸರಿ ಇಲ್ಲ ಅನ್ನೋದಾಗಿ. ಯಾಕಂದ್ರೆ ಆ ಒಂದು ಕಚೇರಿ ನಿರ್ಮಾಣದ ಜಾಗವನ್ನ ಕೊಟ್ಟಿದ್ದು ರಮೇಶ್ ಜಾರಕಿಹೊಳಿ ಅವರು. ಅವರು ಕಾಂಗ್ರೆಸ್ನಲ್ಲಿರುವಾಗ ಅವರು ಕೂಡ ಇದಕ್ಕೆ ಶ್ರಮವನ್ನ ವಹಿಸಿದ್ರು, ನಾನು ಕೂಡ ಹಣವನ್ನ ಕೊಟ್ಟಿದ್ದೆ ಅನ್ನುವ ಮೂಲಕವಾಗಿ ಕಂಪ್ಲೀಟ್ ಗರಂ ಆಗಿದ್ರು. ಇನ್ನು ಮೈಕನ್ನ ಕಸಿದು ಡಿಕೆಶಿಗೆ ನೇರವಾಗಿನೇ ವಾರ್ನಿಂಗ್ ಅನ್ನ ಕೊಟ್ಟಿದ್ರು ಸತೀಶ್ ಜಾರಕಿಹೊಳಿ ಅವರು. ಈ ಸೀನ್ ಆದ್ಮೇಲೆ ಡಿಕೆಶಿ ಮತ್ತು ಸುರ್ಜೇವಾಲಾ ಅವರು ಇಂಡೋರ್ ಮೀಟಿಂಗ್ ಅನ್ನ ನಡೆಸಿದ್ದಾರೆ. ಈ ವೇಳೆ ಡಿಕೆಶಿಯ ವಿರುದ್ಧ ಉಸ್ತುವಾರಿ ಸುರ್ಜೇವಾಲಾ ಅವರು ಅಸಮಾಧಾನವನ್ನು ಹೊರಗಾಕಿದ್ದಾರೆ. ಅಂದ್ರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸ ಮಾಡಬೇಡಿ ಡಿಕೆಶಿ ಅವರೇ, ಯಾಕಂದ್ರೆ ಈಗಾಗಲೇ ನಿಮ್ಮ ವಿರುದ್ಧ ಸಚಿವರಾಗಿರುವಂತ ಜಾರಕಿಹೊಳಿ ಅವರು ಫುಲ್ ಗರಂ ಆಗಿದ್ದಾರೆ. ನೀವು ವಿನಾಕಾರಣ ಕೆಣಕುವಂತ ಕೆಲಸ ಯಾಕೆ ಮಾಡ್ತಿದ್ದೀರಿ? ಸತೀಶ್ ಜಾರಕಿಹೊಳಿಯನ್ನ ಪ್ರವೋಕ್ ಮಾಡಬೇಡಿ ಅಂತ ಡಿಕೆಶಿ ಅವರಿಗೆ ಕಾಂಗ್ರೆಸ್ಸಿನ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಲಹೆಯನ್ನ ಕೊಟ್ಟಿದ್ದಾರಂತೆ.